ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಭಗವಂತನೊಬ್ಬನೇ ಆಧಾರವೆನ್ನಿಸಬೇಕು. ಭಗವಂತನೊಬ್ಬನೇ ಸತ್ಯ ಇರುತ್ತಾನೆ. ನಾವು ಪ್ರಪಂಚವನ್ನು ಸತ್ಯವೆಂದು ತಿಳಿಯುತ್ತೇವೆ. ಇದೇ ನಾವು ಮಾಡುವ ಬಹಳ ದೊಡ್ಡ ತಪ್ಪಾಗಿರುತ್ತದೆ. ಹಲಸಿನ ಹಣ್ಣು ಕೊಯ್ಯಬೇಕಾದರೆ ಮೊದಲು ಕೈಗೆ ಎಣ್ಣೆ ಹಚ್ಚಿಕೊಳ್ಳಬೇಕಾಗುತ್ತದೆ. ಅದರಂತೆ ರಾಜಕಾರಣವನ್ನೇ ಆಗಲಿ ಅಥವಾ ಪ್ರಪಂಚವನ್ನೇ ಆಗಲಿ ಮಾಡಬೇಕಾದರೆ ಮೊದಲು ಭಗವತ್ ಪ್ರೇಮದ ಎಣ್ಣೆಯನ್ನು ಕೈಗೆ ಹಚ್ಚಿಕೊಳ್ಳಬೇಕಾಗುತ್ತದೆ. ಸಮರ್ಥರು ಮುಖ್ಯ ಹರಿಕಥಾ ನಿರೂಪಣ ಎಂದು ಹೇಳಿರುತ್ತಾರೆ. ಅಂದರೆ ಉಳಿದ ಸಂಗತಿಗಳು ತಾವಾಗಿಯೇ ಅದನ್ನು ಅನುಸರಿಸಿ ಬರುತ್ತವೆ. ನಾವು ಕರ್ತೃತ್ವವನ್ನು ಮೆರೆಸಲು ಹವಣಿಸುತ್ತೇವೆ. ಇದರಿಂದಲೇ ಎಲ್ಲವೂ ಕೆಡುತ್ತದೆ. ಭಗವಂತನಿಗೆ ನಮಸ್ಕಾರ ಮಾಡುತ್ತೇವೆ, ಆದರೆ ಮುಂದೆ ಪ್ರಪಂಚದಲ್ಲಿ ಅವನನ್ನು ಮರೆಯುತ್ತೇವೆ. ಇದು ಬಹಳ ದೊಡ್ಡ ತಪ್ಪು ಆಗಿರುತ್ತದೆ. ಕೇವಲ ವಿಷಯಗಳು ಘಾತಕವಾಗಿರುವುದಿಲ್ಲ. ಅವುಗಳಲ್ಲಿ ನಾವು ನಮ್ಮ ಅಭಿರುಚಿ ಹಾಗೂ ಆಸಕ್ತಿಗಳನ್ನು ಹಾಕುತ್ತೇವೆಂಬುದೇ ಘಾತಕವಾಗಿರುತ್ತದೆ. ವಿಷಯಗಳ ಅಧೀನವಾಗುವುದು ಅತ್ಯಂತ ಹಾನಿಕಾರಕವಾಗಿರುತ್ತದೆ. ಕಟ್ಟಡವು ದೊಡ್ಡದಾಗಿರಬೇಕು, ಕಳಸವು ಸುಂದರವಾಗಿರಬೇಕು, ಬಂಗಾರದಿಂದ ನಿರ್ಮಿಸಬೇಕು. ಆದರೆ ಅದಕ್ಕೆ ತಳಹದಿಯೇ ಉತ್ತಮವಾಗಿರದಿದ್ದರೆ ಆ ಮಂದಿರವು ಹೇಗೆ ತಾನೇ ನಿಲ್ಲುವುದು? ಯಾವುದೇ ಒಂದು ಕಾರ್ಯಕ್ಕೆ ಬೇರೆ ಯಾರ ಸಹಾಯವೂ ಬೇಡವೆಂದರೆ ನಾವು ಅಂದದ್ದು ಸಿದ್ಧವಾಗುವಂತಿರಬೇಕು. ಅಂದರೆ ಕಾರ್ಯವಾಗಬಹುದು. ಆದರೆ ಹಾಗೆ ಆಗುವುದಿಲ್ಲ. ಅಂದ ಮೇಲೆ ಯಾರದಾದರೂ ಸಹಾಯವನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ನಮ್ಮಂಥ ಮುಳುಗುವವರದ್ದೇ ಸಹಾಯ ತೆಗೆದುಕೊಂಡರೆ ಪ್ರಯೋಜನವು ಏನು? ಆದ್ದರಿಂದ ಭಗವಂತನ ಸಹಾಯ ತೆಗೆದುಕೊಳ್ಳಬೇಕು. ನಾವು ಭಗವಂತನ ಹತ್ತಿರ ವಿಷಯ ಬೇಡಿದರೆ ಅದರ ಫಲವನ್ನು ಕೂಡ ತೆಗೆದುಕೊಳ್ಳಲೇಬೇಕಾಗುತ್ತದೆ.
ದುರ್ಯೋಧನ ಹಾಗೂ ಅರ್ಜುನ ಭಗವಂತನ ಕಡೆಗೆ ಸಹಾಯ ಕೇಳಲು ಬಂದರು. ಇಷ್ಟೆಲ್ಲ ನಾರಾಯಣಿ ಸೈನ್ಯವನ್ನು ಬಿಟ್ಟು ಅರ್ಜುನನು ಕೇವಲ ಭಗವಂತನನ್ನು ಕೇಳಿದನು. ದುರ್ಯೋಧನನು ಬೇಡಿದ್ದನ್ನೇ ನೀವು ನಿಮ್ಮ ಪ್ರಪಂಚದಲ್ಲಿ ಬೇಡುವಿರಾ? ನಮ್ಮದು ಕಾರ್ಯದ ಕಡೆಗೆ ಲಕ್ಷ್ಯವಿರುವುದಿಲ್ಲ, ಎಲ್ಲವೂ ಲೌಕಿಕದ ಕಡೆಗೆ ಇರುತ್ತದೆ. ನಾನು ಬೇರೆ ಯಾರವನೂ ಅಲ್ಲ ಎಂದು ಅಂದರೆ ಭಗವಂತನಿಗೆ ಅನನ್ಯವಾಗಿ ಶರಣು ಹೋಗಲು ಬರುತ್ತದೆ. ಭಗವಂತನು ಬೇಕು ಎಂಬುದರ ಅರಿವನ್ನು ನಾವು ಮಾಡಿಕೊಳ್ಳುವುದಿಲ್ಲ. ಜಗತ್ತು ಬೇಕು ಎಂದು ಅನ್ನುತ್ತೇವೆ ಹಾಗೂ ಎಲ್ಲ ಜನರು ನನಗೆ ಹೆಸರು ಇಡುತ್ತಾರೆ ಅನ್ನುತ್ತೇವೆ. ನಾನು ಅನ್ನುವುದೇನೆಂದರೆ, ಜಗತ್ತು ಹೆಸರು ಇಡಲಿ, ಆದರೆ ರಾಮನು ಏನು ಅನ್ನುತ್ತಾನೆ ಅನ್ನುವುದರ ಕಡೆಗೆ ಲಕ್ಷ್ಯ ಕೊಡಬೇಕು. ನಾವು ಭಗವಂತನದನ್ನೇ ಭಗವಂತನಿಗೆ ಕೊಟ್ಟರೆ ನಮಗೆ ಆಗುವ ಹಾನಿಯೇನು? ಯಾರು ಕಾಣುವುದಿಲ್ಲವೋ, ಭಾಸವಾಗುವುದಿಲ್ಲವೋ ಅವನದೇ ಇದೆಲ್ಲವೂ ಇರುತ್ತದೆ ಎಂದರೆ ಏನು ತೊಂದರೆಯಾಗುತ್ತದೆ? ಹಾಗೆ ಅನ್ನುವುದರಲ್ಲಿ ಆಗುವ ಸಮಾಧಾನದ ಕಲ್ಪನೆ ನಮಗೆ ಇರುವುದಿಲ್ಲ. ನಿಜವಾಗಿಯೂ ಭಗವಂತನು ಸಾಕ್ಷಾತ್ ಕಲ್ಪವೃಕ್ಷವಾಗಿರುತ್ತಾನೆ. ನಾವು ಯಾವಾಗಲೂ ಚಿಂತೆಯನ್ನೇ ಹೊಂದಿರುತ್ತೇವೆ. ಆದ್ದರಿಂದ ಅವನು ನಮಗೆ ಚಿಂತೆಯನ್ನೇ ಕೊಡುತ್ತಾನೆ. ಆದರೆ ಅವನ ಆನಂದ ಕೇಳಿದರೆ, ಅವನಲ್ಲಿ ಆನಂದ ಕೇಳಿದರೆ ಆನಂದವನ್ನೇ ಕೊಡುತ್ತಾನೆ. ಭಗವಂತನ ಆನಂದವು ಅತ್ಯಂತ ಬಲಿಷ್ಠವಾಗಿರುತ್ತದೆ. ಅದು ಒಮ್ಮೆ ಪ್ರಾಪ್ತವಾಯಿತೆಂದರೆ ಪ್ರಪಂಚದತ್ತ ಲಾಭ ಹಾನಿಗಳ ಮಹತ್ವ ಉಳಿಯುವುದಿಲ್ಲ. ರಾಮನು ತ್ರೈಲೋಕ್ಯದ ಸ್ವಾಮಿಯಾಗಿರುತ್ತಾನೆ, ನಾವು ಅವನ ಸೇವಕರಾಗಿರುತ್ತೇವೆ. ಆದರೆ ನಾವು ನೌಕರಿಯನ್ನು ಎರಡನೆಯವರ ಹತ್ತಿರ ಮಾಡುತ್ತೇವೆ, ಸಂಬಳವನ್ನು ಮಾತ್ರ ಭಗವಂತನ ಹತ್ತಿರ ಕೇಳುತ್ತೇವೆ. ಹೀಗೆ ಮಾಡಬಾರದು. ನಾವು ನಿಜವಾಗಿಯೂ ರಾಮನ ದಾಸರಾಗಬೇಕು. ಜ್ಞಾನ, ಯೋಗ, ಪ್ರಾಣಾಯಾಮ ಮುಂತಾದವುಗಳು ಭಗವಂತನ ಹೊರತಾಗಿ ಬರಬಹುದು. ಆದರೆ ಭಕ್ತಿ ಮಾತ್ರ ಭಗವಂತನ ಹೊರತಾಗಿ ಬರುವುದಿಲ್ಲ. ಭಕ್ತಿಯು ಭಗವಂತನ ಕೊಡುಗೆಯಾಗಿರುತ್ತದೆ. ಪ್ರಪಂಚ ಮಾಡುವುದನ್ನು ನಾವು ಸ್ವಾರ್ಥವೆನ್ನುತ್ತೇವೆ, ಆದರೆ ಅದು ನಿಜವಾದ ಸ್ವಾರ್ಥವಲ್ಲ. ನಿಜವಾದ ಸ್ವಾರ್ಥವೆಂದರೆ ನಾವು ಭಗವಂತನವರಾಗುವುದೇ ಆಗಿರುತ್ತದೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.